Hi friends, welcome to my channel GK Pariniti. ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂದಿನ ಭಾಗದಲ್ಲಿ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನಿಮ್ಮ ಮೊದಲನೇ ಪ್ರಶ್ನೆ, ಸಹಜ ದೃಷ್ಟಿಗೆ ಅವಶ್ಯಕವಾದ ವಿಟಮಿನ್ ಅನ್ನು ಗುರುತಿಸಿ. ಆಯ್ಕೆಗಳು: Vitamin A, vitamin B, vitamin C, vitamin D. ಸರಿಯಾದ ಉತ್ತರ ವಿಟಮಿನ್ ಎ. ಗಾತ್ರದಲ್ಲಿ ಭೂಮಿಯ ಆಂತರಿಕ ಗೋಳದಲ್ಲಿ ಯಾವುದು ಅತಿ ಹೆಚ್ಚಿನದಾಗಿದೆ? ಆಯ್ಕೆಗಳು: ಹೊರವಲಯದ ಸ್ತರ, ಅಂತರಾಳದ ಹೊರವಲಯದ ಸ್ತರ, ಮ್ಯಾಂಟಲ್ ಸ್ತರ, ಪೂರ್ಣ ಅಂತರಾಳ ಸ್ತರ. ಸರಿಯಾದ ಉತ್ತರ ಮ್ಯಾಂಟಲ್ ಸ್ತರ. ಮಸಾಯಿ ಬುಡಕಟ್ಟು ಜನಾಂಗದವರ ಮುಖ್ಯ ಉದ್ಯೋಗ ಯಾವುದು? ಆಯ್ಕೆಗಳು: ತೈಲ ಉತ್ಪಾದನೆ, ನೆಲಗಡಲೆ ಬೇಸಾಯ, ಬಂಗಾರದ ಗಣಿಗಾರಿಕೆ, ಪಶು ಸಂಗೋಪನೆ. ಸರಿಯಾದ ಉತ್ತರ ಪಶು ಸಂಗೋಪನೆ. ನಾರ್ವೆ ದೇಶದ ವಾಯುಗುಣದ ಮೇಲೆ ಅತಿ ಹೆಚ್ಚಿನ ಪ್ರಭಾವ ಬೀರುವುದು ಯಾವುದೆಂದರೆ? ಆಯ್ಕೆಗಳು: ಉತ್ತರ ಅಟ್ಲಾಂಟಿಕ್ ಪ್ರವಾಹ, ಗ್ರೀನ್ಲ್ಯಾಂಡ್ ಪ್ರವಾಹ, ಕುರುಶಿವೋ, ಅಗುಲಾಸ್. ಸರಿಯಾದ ಉತ್ತರ ಉತ್ತರ ಅಟ್ಲಾಂಟಿಕ್ ಪ್ರವಾಹ. ಭಾರತೀಯ ಪ್ರತಿಭಟನೆಯ ನೈಜ ಜನಕ ಎಂದು ಯಾರನ್ನು ಕರೆಯಲಾಗಿದೆ? ಆಯ್ಕೆಗಳು: MK Gandhi, BG Tilak, Aurobindo Ghosh, BC Pal. ಸರಿಯಾದ ಉತ್ತರ BC Pal. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಮೊದಲು ಸ್ಥಾಪಿಸಿದ ವ್ಯಾಪಾರ ಮಳಿಗೆ ಸ್ಥಳ ಯಾವುದು? ಆಯ್ಕೆಗಳು: ಸೂರತ್, ಬಾಂಬೆ, ಮದ್ರಾಸು, ಕಲ್ಕತ್ತಾ. ಸರಿಯಾದ ಉತ್ತರ ಸೂರತ್. ಯಾವ ಯುದ್ಧದಲ್ಲಿ ಶೇರ್ ಶಾ ಹೋರಾಡುತ್ತಾ ಮಡಿದನು? ಆಯ್ಕೆಗಳು: ಚೌಸಾ, ಕಳಿಂಗ, ಕಳಿಂಜಾರ್, ಮಾಳುವ. ಸರಿಯಾದ ಉತ್ತರ ಕಳಿಂಜಾರ್.
ಯಾವ ಒಪ್ಪಂದದೊಂದಿಗೆ ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮ ಕೊನೆಗೊಂಡಿತು? ಆಯ್ಕೆಗಳು: ರೋಮ್ ಒಪ್ಪಂದ, ವರ್ಸೆಲ್ಸ್ ಒಪ್ಪಂದ, ಪ್ಯಾರಿಸ್ ಒಪ್ಪಂದ, ವಾಷಿಂಗ್ಟನ್ ಒಪ್ಪಂದ. ಸರಿಯಾದ ಉತ್ತರ ಪ್ಯಾರಿಸ್ ಒಪ್ಪಂದ. ಕೆಳಗಿನ ಯಾರನ್ನು ಕೇರಳದ ಪುತ್ರನೆಂದು ಕರೆಯಲಾಗಿದೆ? ಆಯ್ಕೆಗಳು: ಪರಶುರಾಮ, ಅಗಸ್ತ್ಯ, ವಿಶ್ವಾಮಿತ್ರ, ಯುಧಿಷ್ಠಿರ. ಸರಿಯಾದ ಉತ್ತರ ಪರಶುರಾಮ. ಬ್ಯಾಬಿಲೋನಿಯನ್ನರು ಚರಿತ್ರೆಗೆ ನೀಡಿರುವ ಅತಿ ದೊಡ್ಡ ಕೊಡುಗೆ ಯಾವುದು? ಆಯ್ಕೆಗಳು: ಪಿರಮಿಡ್ಗಳು, ಫಿನಿಕ್ಸ್, ಹಮ್ಮುರಾಬಿಯ ಕೋಡ್, ಪರೀಕ್ಷಾ ಪದ್ಧತಿ. ಸರಿಯಾದ ಉತ್ತರ ಹಮ್ಮುರಾಬಿಯ ಕೋಡ್. ಪೂರ್ಣ ಮುಳುಗಿರುವ ಜಲಸಸ್ಯಗಳಲ್ಲಿ ಪತ್ರರಂಧ್ರಗಳು. ಆಯ್ಕೆಗಳು: ಎಲೆಯ ಎರಡು ಭಾಗಗಳಲ್ಲಿ ಇರುತ್ತದೆ, ಎಲೆಯ ಮೇಲ್ಭಾಗದಲ್ಲಿ ಮಾತ್ರ ಕಂಡುಬರುತ್ತದೆ, ಎಲೆಯ ತಳಭಾಗದಲ್ಲಿ ಮಾತ್ರ ಕಂಡುಬರುತ್ತದೆ, ಇರುವುದಿಲ್ಲ. ಸರಿಯಾದ ಉತ್ತರ ಎಲೆಯ ಎರಡೂ ಭಾಗಗಳಲ್ಲಿ ಕಂಡುಬರುತ್ತದೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ವಿಡಿಯೋಗಳನ್ನು ಕೊನೆಯ ತನಕ ನೋಡಿ. Thanks for watching.